ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಕಿಡಿ ಧಗಧಗ, ದಲಿತ ಸಚಿವರ ಜೊತೆ ಸೇರಿಕೊಂಡ ಬಲಿತ ಸಚಿವರು, ಕುತೂಹಲ ಕೆರಳಿಸಿದ ರಾಜಣ್ಣರ ಡಿನ್ನರ್ ಮೀಟಿಂಗ್. ಸಚಿವ ಸಂಪುಟ ಸಭೆಯಲ್ಲಿ ಸಚಿವರ ಕದನ, ವಿದ್ಯುತ್ ಸಂಪರ್ಕ ವಿಚಾರ, ಮಹದೇವಪ್ಪ ಜಾರ್ಜ್ ವಾಗ್ವಾದ, ಗೊಂದಲ ಗದ್ದಲದ ಮಧ್ಯೆ ಹಲವು ನಿರ್ಧಾರ. ಚಿಕ್ಕಬಳ್ಳಾಪುರದ ವ್ಯಾಪಾರಿಗಳಿಗೆ ವಂಚನೆ ಕೇಸ್, ನಾನು ಯಾರಿಗೂ ಮೋಸ ಮಾಡಿಲ್ಲ ಎಂದ ಅಕ್ಬರ್, ಸಚಿವರ ಬೆನ್ನಿಗೆ ನಿಂತ ಶಾಸಕ ಪ್ರದೀಪ್ ಈಶ್ವರ್. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಪ್ರಕರಣ ತನಿಖೆಗೆ ನವೆಂಬರ್ ಹನ್ನೆರಡರವರೆಗೆ ಮಧ್ಯಂತರ ತಡೆ, ತಿಮರೋಡಿ ಸೇರಿದಂತೆ ನಾಲ್ವರಿಗೆ ತಾತ್ಕಾಲಿಕ ರಿಲೀಫ್. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರಕಟ, ಪ್ರಕಾಶ್ ರೈ ಸೇರಿದಂತೆ ಎಪ್ಪತ್ತು ಸಾಧಕರಿಗೆ ಸರ್ಕಾರದ ಗೌರವ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಘೋಷಣೆ.